ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
మీ తెలివి, మీ సహనం, మీ త్యాగం, మీ సాహసం లేకుంటే మేము ఏనాడో బుగ్గైపోతుంటిమో, ఈ భరత భూమిలోనే మసి బొగ్గైపోతుంటిమో. ఏమిస్తే తీరునయ్యా నీ రుణము, మేము ఏం చేస్తే తీరునయ్యా నీ రుణము. మీ బొమ్మ పెడితే తీరున, మీకు దండలేస్తే తీరున, మీ జెండా నెగరేస్తే తీరునా. మీరు రాసిన రాజ్యాంగం అనుసరించి ఆ పార్లమెంటు నుండి పంచాయతీ ఆఫీసు దాకా కుర్చీల కూసుంటే తీరునా. సమస్త భారత మానవాళిని భ్రష్టు పట్టించిన ఆ మనుస్మృతిని
ನಾಯಕರಿಗಿಂತ ಹೆಚ್ಚಾಗಿ ನಿಷ್ಠಾವಂತ ಕಾರ್ಯಕರ್ತರು ನಮ್ಮಲ್ಲಿ ಭಾಗವಹಿಸುತ್ತಾರೆ ಸರ್. ತಾವು ಎಷ್ಟು ಬಸ್ ಕೊಡ್ತಿರೋ, ಏನ್ ಕೊಡ್ತಿರೋ, ನಾವು ಕರ್ಕೊಂಡ್ ಬರ್ತಕ್ಕಂಥ ಕೆಲಸ ನಿಮ್ಮ ಅಧ್ಯಕ್ಷತೆಯಲ್ಲಿ ನಾವು ಮಾಡ್ತೀವಿ. ತಮ್ಮ ಹೆಸರಿಗೆ ಯಾವುದೇ ಕಳಂಕ ಬರಲಾರ್ದಂತೆ ನಾವು ಅಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ನಾಗಪ್ಪನವರು ಹಾಗೂ ಎಸ್ ಆರ್ ಶಿವನಾಥ್ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಭರತ್, ಬೇರೆ ಬೇರೆ ರೀತಿಯ ಚುನಾವಣೆ, ಗಂಗಾವತಿ ಚುನಾವಣೆ ಕಾಯೋಗ್ಬಿಟ್ಟಿದೆ. ಅದು ದೇವರ ಕೃಪೆ, ಆ ಅಲ್ಲನ ಕೃಪೆ. ಈ ಚುನಾವಣೆ ಬಂದ್ರೆ ನಮ್ಮ ಸಲುವಾಗಿ ಬರಬೇಕು. ಈ ಚುನಾವಣೆ ಬಂದ್ರೆ ನಮ್ಮ ಸಲುವಾಗಿ ಬರಬೇಕು. ಮುಂದೆ ಕಾಂಗ್ರೆಸ್ ಪಕ್ಷ ಗೆಲ್ಸ್ತಕ್ಕಂಥ ಕೆಲಸ ನಾವು ಮಾಡೋಣ. ನಮಗೆ ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ. ಪಕ್ಷದ ವತಿಯಿಂದ ತಮಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಬರ್ತವೆ. ಸುಮ್ಮನೆ ಯಾವುದೇ ಆಕಾಶವಾಣಿ ಧಾರವಾಡ ಆಡಿಯೋಗಳು ಬರ್ತಾರೆ, ಬ್ಲಾಕ್ ಅಧ್ಯಕ್ಷರು ಅಲ್ಲಿ ಏನ್ ತಲೆ ಕೆಡಿಸ್ಕೋಬೇಡಿ. ನಾನು ನಿಮ್ಮ ಜೊತೆಗೆ ಇಪ್ಪತ್ನಾಲ್ಕು ತಾಸು ಇರ್ತೀನಿ, ನಿಮ್ಮ ಜೊತೆಗೆ ಇದ್ದೇ ಇರ್ತೀನಿ, ಕಷ್ಟಕಾಲದಲ್ಲಿ ಇರ್ತೀನಿ, ಸುಖದಲ್ಲಿ ಇರ್ತೀನಿ, ನಿಮ್ಮ ಮದುವೆ ಶುಭ ಕಾರ್ಯದಲ್ಲಿ ಇರ್ತೀನಿ, ದುಃಖದಲ್ಲಿ ನೀವು ಭಾಗಿಯಾಗಿದ್ದಕ್ಕೆ ಇವತ್ತು ನಮ್ಮ ಮಾತಿಗೆ ಬೆಲೆ ಕೊಟ್ಟು ತಾವೆಲ್ಲ ಬರ್ತೀರಿ. ಸುಮ್ಮನೆ ಯಾವುದೇ ನಮ್ಮ ಪಕ್ಷದ ನಿಷ್ಠೆ ನಮಗೂ ಸ್ವಲ್ಪ ಹುಮ್ಮಸ್ ಬಂದ್ಬಿಟ್ಟಿದೆ ಸರ್. ಶಿಗ್ಗಾಂವಿ ಎಲೆಕ್ಷನ್ ನೋಡಿ, ಶಿಗ್ಗಾಂವಿಯಲ್ಲಿ ಅಬ್ದುಲ್ ಖಾದ್ರಿ ಅವರು ಎರಡು ಸಲ ಸೋತಿದ್ರು. ಅವ್ರು ನಿತ್ಯ ಅಂತ ನಿತ್ಯ ಅಲ್ಲಿ ನಮ್ಮ ಒಂದು ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಯಾಶೀನ್ ಪಠಾನ್ ಪೈಲ್ವಾನಿಗೆ. ನಾಳೆ ನಮಗೂ ಪಾಳಿ ಬರ್ಬೋದು ಮುಸ್ಲಿಂ ಕೋಟದಿಂದ ಸ್ವಾಮಿ ಬನ್ಯಾರ ಅಂತೇಳಿ. ತಾವೆಲ್ಲರೂ ಸನ್ನದ್ಧರಾಗಿರಿ. ಸಂದರ್ಭ ಏನು ಬರೋದಿಲ್ಲ. ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಿಗೆ ಗುರುತಿಸ್ತದೆ, ಯಾವ ದುಡ್ಡಿದ್ದವರಿಗೆ ಆಗಲಿ. ಉದಾಹರಣೆ ಶಿಗ್ಗಾಂವಿ ಚುನಾವಣೆ ತಾವು ನೋಡಿರ್ಬೋದು. ಸುಮ್ಮನೆ ನಾವು ಆರಾಮಿದ್ದವರೇ ನಮ್ಗೆ ಎಬ್ಬಿಸಿದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ತೀವಿ. ನಾವೆಲ್ಲ ನಾಯಕರು ಸೇರಿ ತಾವು ಏನು ಮಾರ್ಗದರ್ಶನ ಕೊಡ್ತೀವಿ ಸರ್, ಆ ಮಾರ್ಗದರ್ಶನ ಪ್ರಕಾರ ನಾವು ಇದರಲ್ಲಿ ಹೊಸಪೇಟೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು ನಮ್ಮಲ್ಲಿ ನಾಮಿನೇಟ್ ಇರ್ಬೋದು, ಇಲ್ಲಿರ್ಬೋದು, ಏನು ಹತಾಶೆ ಆಗ್ಬೇಡಿ, ನಮಗೆ ನಾಮಿನೇಟ್ ಮಾಡಿಲ್ಲ ಅಂತೇಳಿ. ನಾಮಿನೇಟ್ ಆದ್ರೆ ಒಂದು ಕಡೆ ಇರಲಿ, ಮುಂದೆ ನಮ್ದು ಪಾಳಿ ಬರ್ತೈತೆ, ಅತಿ ಶೀಘ್ರದಲ್ಲಿ ಬರ್ತೈತೆ. ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಭೇಟಿ ಆಗಿಲ್ಲ, ಒಂದೇ ಫೋಟೋ ಸ್ಟೇಟಸ್ ಬಿಟ್ಟು ಖಲಾಸು ಹಾಗೆ ಚಾಲು ಆಗ್ಬಿಟ್ಟು ಬರೀ ಒಂದೇ ಸ್ಟೇಟಸ್ ಸುಮ್ಮನೆ ಇಟ್ಟಿದೆ ನಾನು. ಡಿ ಕೆ she Shivakumar ಅವರು ನಮ್ಮ ಪಕ್ಷದ ನಾಯಕರು ಭೇಟಿಯಾಗಿ, ಅದಕ್ಕೆ ಯಾವ ರೀತಿ ಕಿವಿ ಕೊಡಬೇಡ್ರಿ.
ಒಂದು ಮಹತ್ವವಾದ ಮತ್ತು ಐತಿಹಾಸಿಕ ಕಾರ್ಯಕ್ರಮದಿಂದ ಇವತ್ತು ಕರ್ನಾಟಕದ ಹೆಸರನ್ನ ಇಡೀ ಭಾರತ ದೇಶ ದಾರಿ ಹೋಗ್ತಕ್ಕಂಥ ಸರ್ಕಾರ ಅಂತ ಒಂದು ಎರಡು ವರ್ಷದ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು. ಇವತ್ತು ಇಲ್ಲಿ ತಾಯಂದಿರು ಕೂತಿರ್ತಕ್ಕಂಥವ್ರು ಬಹಳಷ್ಟು ಲಾಭವನ್ನು ತಗೊಂಡಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದೆ ಮತ್ತು ಜನಪರ ಕಾರ್ಯಕ್ರಮಗಳನ್ನು ಇವತ್ತು ಜನರ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ಮತ್ತು ಅಲ್ಪಸಂಖ್ಯಾತರ ಪರವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳು ಇವತ್ತು ನಮ್ಮ ಸಿದ್ದರಾಮಯ್ಯವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಮಾಡ್ತಾ ಇದೆ. ಅದರಿಂದ ಇಪ್ಪತ್ತನೇ ತಾರೀಕಿಗೆ ತಾವು ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಲಕ್ಷ ಜನಗೆ ಜನರಿಗೆ ಇವತ್ತು ಹತ್ತಿರದಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಹೇಳಿ ತಮ್ಮೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ಇನ್ನು ಮುಂದಿನ ಮೂರು ವರ್ಷ ಮೂರು ವರ್ಷ ಇನ್ನು ಅನೇಕ ಜನಪರ ಬಡ ಜನರ ಪರವಾಗಿ ಕಾರ್ಯಕ್ರಮಗಳು ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ದೊಡ್ಡ ಯೋಜನೆಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಅದರಿಂದ ತಾವೆಲ್ಲರೂ ಇಪ್ಪತ್ತನೇ ತಾರೀಕು ಈ ತಮಗೆಲ್ಲರಿಗೂ ಬಸ್ ವ್ಯವಸ್ಥೆ ಮಾಡ್ತಾ ಇದ್ವಿ, ಗಾಡಿಗಳು ವ್ಯವಸ್ಥೆ ಮಾಡ್ತಾ ಇದ್ವಿ ಮತ್ತು ಅಲ್ಲಿ ಊಟದ ಒಂದು ವ್ಯವಸ್ಥೆ ಮಾಡ್ತಾ ಇದ್ವಿ. ತಾವೆಲ್ಲರೂ ಬಂದು ಸಿದ್ದರಾಮಯ್ಯ ಅವರ ಸಾಧನೆಯ ಬಗ್ಗೆ ಆ ಒಂದು ಐತಿ ಐತಿಹಾಸಿಕ ಕಾರ್ಯಕ್ರಮಗಳನ್ನು ತಾವು ಭಾಗವಹಿಸಬೇಕಂತೇಳಿ ತಮ್ಮೆಲ್ಲರನ್ನೂ ಕೇಳ್ತಾ ಇನ್ನೊಮ್ಮೆ ಈಗ ಸಮಯವಾಗಿದೆ ಮತ್ತು ನಮ್ಮ ನಾಡಗೌಡರು ಈ ಸಂದರ್ಭದಲ್ಲಿ ಅವರು ಮಾತಾಡ್ತಾರೆ. ತಾವೆಲ್ಲರೂ ಇನ್ನೊಮ್ಮೆ ಆ ಕಾರ್ಯಕ್ರಮ ಬರಬೇಕಂತೇಳಿ ತಮ್ಮೆಲ್ಲರೂ ವಿನಂತಿ ಮಾಡ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಸರ್ಕಾರ ಎರಡು ವರ್ಷ ಪೂರ್ತಿಗೊಂಡಂಥದ್ದಕ್ಕೆ ಒಂದು ಸಾಧನಾ ಸಮಾವೇಶ, ಎರಡು ವರ್ಷದ ಸಾಧನೆಯ ಸಮಾವೇಶವನ್ನು ಮಾಡಿದ್ವಿ. ಅಲ್ಲಿ ರಾಹುಲ್ ಗಾಂಧಿಯವರು ಬರ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ನಮ್ಮ ಅಧ್ಯಕ್ಷರು ಬರ್ತಾರೆ, ಸಿದ್ದರಾಮಯ್ಯವರು ಬರ್ತಾರೆ, ಡೆಪ್ಟಿ ಸಿ ಎಂ ಆದಂತ ಶಿವಕುಮಾರ್ ಅವರು ಬರ್ತಾರೆ, ಕೃಷ್ಣ ಬೈರೇಗೌಡರು ಬರ್ತಾರೆ. ಇಡೀ ಮಂತ್ರಿ ಮಂಡಳ ಒಟ್ಟಲ್ಲಿರುತ್ತೆ. ಇಡೀ ನಮ್ಮ ರಾಜ್ಯದ ಮಂತ್ರಿ ಮಂಡಳ ಅಲ್ಲಿ ಬರುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ತಾರೆ, ಎಲ್ಲ ಮಂತ್ರಿ ಮಂಡಲದ ಸದಸ್ಯರು ಇರ್ತಾರೆ. ಅವರು ಯಾಕೆ ಬರ್ತಾರಪ್ಪ ಅಂತಂದ್ರೆ, ಮುಖ್ಯವಾಗಿ ಏನು ತಾಂಡಗಳಿದ್ದು, ಆನಂತರ ವಸ್ತಿಗಳಿದ್ದು, ಹಾಡಿ ಮತ್ತು ಹಟ್ಟಿ ಅಂತ ಹೇಳ್ತೀವಿ, ಆಮೇಲೆ ವಸ್ತಿಗಳಂತ ಹೇಳ್ತೀವಿ. ಅವು ಎಲ್ಲದಕ್ಕೂ ಕೂಡ ಇವತ್ತಿನವರೆಗೂ ಕಂದಾಯ ಗ್ರಾಮ ಅಂತ ಮಾಡಿರ್ಲಿಲ್ಲ. ಅವು ಊರಂತ ಲೆಕ್ಕಕ್ಕಿರ್ಲಿಲ್ಲ. ಅವು ಇವತ್ತು ಅವನ್ನೆಲ್ಲನೂ ಊರಂತ ಪರಿವರ್ತನೆ ಮಾಡಿ ಕಂದಾಯ ಗ್ರಾಮ ಅಂತ ಪರಿವರ್ತನೆ ಆಗಿದೆ. ಅದಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಅಲ್ಲಿ ಬರಬೇಕಂತ ಕೇಳಿ ಬಂದಿದ್ದೀನಿ. ವಿಶೇಷವಾಗಿ ಮಾಡ್ತಾ ಇದೀವಲ್ಲ, ಇದು ಅಷ್ಟಕ್ಕೆ ಸೀಮಿತ ಅಲ್ಲ. ನಮ್ಮ ಸರ್ಕಾರದ ಸಾಧನೆಗಳನ್ನು ಕೂಡ ನಿಮಗೆ ತಿಳಿಸ್ತೀವಿ. ಆ ಸಾಧನೆಯಲ್ಲಿ ಮೊದಲನೇದಾಗಿ ಪಂಚ ಗ್ಯಾರಂಟಿ ಯೋಜನೆ ನಮ್ಮ ಇವತ್ತು ನೀವು ಇಲ್ಲಿ ಕೂತೀರಿ, ಬಹಳಷ್ಟು ಜನ ಎರಡ್ ಸಾವಿರ ರೂಪಾಯಿ ಎಷ್ಟು ಜನ ತಗೋತಾ ಇದ್ರಿ? ಸ್ವಲ್ಪ ಕೈ ಎತ್ತಿರಿ, ಕೈ ಎತ್ತಿರಿ, ಮಾಡ್ತೀರಿ? ನಾಚ್ ಮಾಡ್ರಿ, ಮಾಡ್ತೀವಿ ಅಂತ ಗಟ್ಟಿಯಾಗಿ ಹೇಳಿ ಒಂದ್ ಸ್ವಲ್ಪ ಮಾಡ್ತೀರಿ. ಅಕ್ಕಿ ಐದು ಕೆಜಿ ಹೆಚ್ಚಿಗೆ ತಗೊಳಕತ್ತೀರಿ, ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದೀರಿ, ಜಾಸ್ತಿ ಆಗಿ ಅನ್ನಭಾಗ್ಯ ಯೋಜನೆಯಲ್ಲಿ ಸಿದ್ದರಾಮಯ್ಯನವರು ಕೊಡ್ತಾ ಇದ್ದಾರೆ. ಹಾ, ಮತ್ತೆ ಯಾವುದೇ ಕಾರ್ಯಕ್ರಮ ಕಾರ್ಯಕ್ರಮ ಮಾಡಿದಂತ ಯಾವ್ದಾರ ಪಕ್ಷ ಇದ್ರೆ ಕಾಂಗ್ರೆಸ್ ಪಕ್ಷ. ಇದ್ರ ಮುಂದೆ ಇನ್ನೂ ಕೆಲಸ ಮಾಡ್ಬೇಕಲ್ಲ, ನಾವು ಕೆಲಸ ಮಾಡ್ಬೇಕಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ ಏನ ಬಡವರ ಪರ ಕೆಲಸ ಮಾಡ್ಬೇಕಲ್ಲ. ಆ ಬಡವರ ಪರ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರಿಗೆ ನೀವೇನ್ ಮಾಡ್ಬೇಕು? ನೀವೇನ್ ಮಾಡ್ಬೇಕು? ಬೆನ್ನು ತಟ್ಟಿ ಇನ್ನ ಮಾಡಪ್ಪ ಅಂತ ಹೇಳ್ಬೇಕು, ಹೇಳ್ಬೇಕಲ್ಲ. ಮನ್ಯಾಗ ಮಗ ದುಡ್ಡು ಕೊಡ್ತಾನಂದ್ರೆ ಅವರಿಗೆ ಬೆನ್ನು ಚಪ್ಪಡಿಸಿ, ಯಪ್ಪ ಚಲೋ ಮಾಡಿದಿ, ದೇವ್ರಿಗೆ ನಿನಗೆ ಒಳ್ಳೆ ಆಶೀರ್ವಾದ ಮಾಡ್ಲಿ, ಇನ್ನ ಶ್ರೀಮಂತ ಆಗುವಂತ ಆಶೀರ್ವಾದ ಮಾಡ್ತೀರಿಲ್ಲ. ಹಂಗ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಿಮ್ಮ ಬೆಂಬಲ ಬೇಕು. ನಿಮ್ಮ ಬೆಂಬಲ ಸಂಬಂಧವಾಗಿ ಹೊಸಪೇಟೆಯಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ನೀವು ಎಷ್ಟು ಜನ ಹುರುಪಿನಿಂದ ಬರ್ತೀರಿ ಅಷ್ಟು ಜನಕ್ಕೆ ಇನ್ನೂ ಉತ್ಸಾಹ ಬರುತ್ತೆ, ನಮ್ಮ ಮಂತ್ರಿಮಂಡಲಕ್ಕೆ ಉತ್ಸಾಹ ಬರುತ್ತೆ, ಬಡವರ ಪರ ಇನ್ನೂ ಹೆಚ್ಚು ಕೆಲಸ ಮಾಡಬೇಕಪ್ಪ ನಾವು ಅನ್ನೋಂಥದ್ದು ಉತ್ಸಾಹ ಬರುತ್ತೆ. ಅದಕ್ಕೆ ಹೋಗ್ತೀರಿ, ಎಲ್ಲರೂ ಬರ್ತೀರಿ, ಲೀಡರ್ಸ್ ಬರ್ತಾರೆ. ಮಾತುಗಳನ್ನು ಹೇಳ್ತೀನಿ. ನಾನು ಕೂಡ ಆರು ಸಲ ಆರಿಸಿ ಬಂದಿದ್ದೇನೆ, ಆರು ಸಲ ಆರಿಸಿ ಬಂದಿದ್ದೇನೆ. ನನಗೇನು ಗಂಗಾವತಿ ಹೊಸದಲ್ಲ. ಗಂಗಾವತಿಯ ಸಾಕಷ್ಟು ಬಂದು ಒಳಗಿರೋರು ಎಲ್ಲರಿದೆ. ನಾನು ಬೈಕಾದಷ್ಟು ಬಂದಿದ್ದೇನೆ, ಹೋಗಿದ್ದೇನೆ. ಆದರೆ ಸದಾ ಕಾಂಗ್ರೆಸ್ಸಿನ ಗಂಡ ಕಟ್ಟಿದ ಸ್ಥಳ ಯಾವ್ದಾದ್ರು ಇತ್ತು ಕರ್ನಾಟಕ ರಾಜ್ಯದಲ್ಲಂದ್ರೆ ಮೊದಲಾದ ಗಂಗಾವತಿ ಇತ್ತು ಅನ್ನೋದು ನೀವು ಯಾರು ಮರಿಬಾರ್ದು. ಗಂಗಾವತಿ ಇತ್ತು. ನಾವಿವತ್ತು ಸೂರ್ಯರಾಮ ದಣಿಗಳನ್ನು ನೆನೆಸಿದೆ. ಅವರು ಇಂದಿರಾ ಗಾಂಧಿ ಅವರು ನೇರವಾಗಿ ಅವ್ರನ್ನ ಕರೆಸ್ಕೊಂಡು ಮಾತಾಡ್ತಿದ್ರು. ಅಷ್ಟು ವರ್ಚಸ್ಸಿಟ್ಕೊಂಡಂತ ಗಂಗಾವತಿ ನೇರವಾಗಿ ಇಂದಿರಾ ಗಾಂಧಿ ಅವರನ್ನು ಕರೆಸಿ ಮಾತಾಡ್ತಿದ್ರು. ಏನಾದ್ರು ಕಾರ್ಯಕ್ರಮ ಬೇಕು, ಏನ್ ಮಾಡ್ಬೇಕು ನಾವು ಅಂತ ಕೇಳ್ತಿದ್ರು. ಇವತ್ತು ಅದನ್ನು ಉಳಿಸ್ಕೊಳ್ತಕ್ಕಂಥ ಕಾಲ ಮತ್ತೆ ಬಂದಿದೆ. ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಾವು ಈ ಏನು ಫಲಾನುಭವಿಗಳಿಗೆ ಇಪ್ಪತ್ತೈದು ಗಾಡಿಗಳನ್ನು ಸರ್ಕಾರದ ವತಿಯಿಂದ ಕೊಟ್ಟಿದೆ. ಆ ಇಪ್ಪತ್ತೈದು ಗಾಡಿಗಳನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಣಿಗಳು, ಶ್ರೀಕಾಂತ್ ದಣಿಗಳಾಗಲಿ, ಇವತ್ತು ನಾಗಪ್ಪ ಅವರಾಗಲಿ, ಹೆಚ್ಚಿನ ಸಂಖ್ಯೆಯಲ್ಲೆಲ್ಲ ನಿಮ್ಮನ್ನು ಕರ್ಕೊಂಡು ಬರುವ ವ್ಯವಸ್ಥೆ ಅವ್ರು ಮಾಡಬೇಕು ಅನ್ನೋದನ್ನು ಅಷ್ಟೇ ನಾನು ಕೇಳಲಿಕ್ಕೆ ಬಂದಿದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜನರು ಬರಬೇಕು. ವಿಜಯನಗರ ಜಿಲ್ಲೆಗೆ ಅವರು ಬರ್ತಾರೆ ಅಂದ್ರೆ, ನಿಮ್ಮ ಮಕ್ಕಳಿರ್ತಕ್ಕಂಥ ಜಿಲ್ಲೆಗೆ ಬರ್ತಾರೆ ಅಂದ್ರೆ ನೀವೆಲ್ಲ ಸಂತೋಷ ಪಡ್ತಕ್ಕಂಥ ವಿಷಯ ಇದೆ. ದಯವಿಟ್ಟು ತಾವೆಲ್ಲರೂ ಬಂದು ಸಭೆಯಲ್ಲಿ ಭಾಗವಹಿಸಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಪಡಿತಕ್ಕಂಥದಕ್ಕೆ ತಾವು ಮುಂದಾಗಬೇಕು ಅನ್ನುವಂಥ ಮಾತನ್ನು ಹೇಳಿ, ತಾವು ಬಹಳ ವೇಳೆಯಿಂದ ಇಲ್ಲಿದ್ದೀರಿ, ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಂಗಿಲ್ಲ.
ಸರ್ಕಾರದ ಸಾಧನೆ ಸಮಾವೇಶ ಎರಡು ವರ್ಷ ಕಾರ್ಯಕ್ರಮ ದೊಡ್ಡ ಪ್ರಮಾಣ ನಡೀತದೆ. ಸುಮಾರು ಮೂರು ಲಕ್ಷ ಜನಸಂಖ್ಯೆ ಸೇರ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಹಾಕೊಂಡಿದ್ದೀವಿ. ಈಗಾಗಲೇ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ಹೊಸಪೇಟೆ ಬಂದು ಸ್ಥಳ ನೋಡಿಕೊಂಡು ಕಾರ್ಯಕ್ರಮಕ್ಕೆ ವಿಚಾರ ಮಾಡಿದ್ದಾರೆ. ಇದಕ್ಕೆ ಮುಖ್ಯ ಇರ್ತಕ್ಕಂಥ ನಮ್ಮ ಸಚಿವರಾದ ಜಮೀರ್ ಅಹಮದ್ ಅವರು ಪೂರ್ತಿ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾರೆ. ಅಲ್ಲಿ ಅವರು ಪ್ರಮುಖ ಇತರ ಕಾರಣದಿಂದ ಬರಲಿಲ್ಲ ಅವರು. ಆದರೂ ಪರವಾಗಿಲ್ಲ, ಇವತ್ತೇ ನಮ್ಮ ಅಪ್ಪಾಜಿ ನಾಡಗೌಡರು ಬಂದಿದ್ದಾರೆ. ಅವ್ರೇನು ಒಂದು ಮಾತನ್ನು ಕೊಟ್ಟರೆ ಅದಕ್ಕೆ ನಾವೆಲ್ಲರೂ ಬದಲಾಗೋಣ. ಇವತ್ತು ಪುನಃ ಗಂಗಾವತಿಯಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ನಮ್ಮೆಲ್ಲರ ಬಯಕೆ ಇದೆ. ಈಗ ಸಾಕಷ್ಟು ಜನ ನಮ್ಮ ಸಂದೇಶ ಬರ್ತಿದ್ದಾರೆ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಹತ್ರ ಬಹಳ ದೂರ, ಸುಮಾರು ಮೂವತ್ತೈದು ನಲವತ್ತು ಕಿಲೋಮೀಟರ್ ಹೊಸಪೇಟೆಗೆ ತಾವು ಕೂಡ್ಕೊಂಡು ಹೋಗುವಂತೆ ತಿಳಿಸಿ ಇವತ್ತು ಕಾರ್ಯಕ್ರಮದ ಬಗ್ಗೆ ನಮ್ಮ ಎಲ್ಲರ ಬಗ್ಗೆ ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.
ಮನೆ ಮನೆಗೆ ನಾವು ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚಿದ್ವಿ. ನೀವು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಕಾಂಗ್ರೆಸ್ ಸರ್ಕಾರವನ್ನ, ಶ್ರೀಯುತ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರವನ್ನ ಆಯ್ಕೆ ಮಾಡಿಕೊಳ್ಳೋದ್ರಲ್ಲಿ ನೀವು ಮುಂಚೂಣಿಯಲ್ಲಿ ನಿಂತ್ರಿ. ಆ ಕಾರಣಕ್ಕಾಗಿ ನೀವು ಆರಿಸಿದಂತಹ ಸರ್ಕಾರಕ್ಕೆ ನಾಳೆ ಇಪ್ಪತ್ತನೇ ತಾರೀಕು ಎರಡು ವರ್ಷ ತುಂಬುತ್ತೆ. ಎಷ್ಟು? ಎರಡು ವರ್ಷ ತುಂಬುತ್ತೆ. ಈ ಎರಡು ವರ್ಷ ತುಂಬುವಂತಹ ಸಂದರ್ಭದಲ್ಲಿ ನೀವು ಕೊಟ್ಟ ಸಹಕಾರಕ್ಕೆ, ನೀವು ಕೊಟ್ಟ ಮತದಾನಕ್ಕೆ ಗೌರವಪೂರ್ವಕವಾಗಿ ನಾವು ಸಮರ್ಪಣಾ ಸಮಾವೇಶವನ್ನು ಹೊಸಪೇಟೆಯಲ್ಲಿ ಹಾಕೊಂಡಿದ್ದೀವಿ. ಈ ಸಮಾವೇಶಕ್ಕೆ ನಾಡಿನ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಡು ಕಂಡ ಅತ್ಯುತ್ತಮ ಆಡಳಿತಗಾರರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸಂಘಟನಾ ಚತುರರಾದಂತಹ ಡಿ ಕೆ ಶಿವಕುಮಾರ್ ಅವರು ಹಾಗೂ ರಾಜ್ಯದ ಎಲ್ಲ ಮಂತ್ರಿಗಳು, ಎಲ್ಲ ಕ್ಷೇತ್ರದ ಶಾಸಕರು, ಎಂಎಲ್ಸಿಗಳು, ಸಂಸದರು ಎಲ್ಲರೂ ಭಾಗಿಯಾಗಿ ನೀವು ಕೊಟ್ಟ ಮತದಾನಕ್ಕೆ ನಾವು ಗೌರವಪೂರ್ವಕವಾಗಿ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ನೀವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಿಮ್ಮದೇ ಸರ್ಕಾರದ ಈ ಕಾರ್ಯಕ್ರಮಕ್ಕೆ ನೀವು ಶಕ್ತಿಯನ್ನು ತುಂಬಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನೀವು ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನ ಆಯ್ಕೆ ಮಾಡಲು ನೀವು ಸನ್ನದ್ಧರಾಗಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಂಡು.
ಎಲ್ಲರೂ ಹೊಸಪೇಟೆಗೆ ಬರ್ಬೇಕು ಕಾರ್ಯಕ್ರಮಕ್ಕೆ. ಇಪ್ಪತ್ತನೇ ತಾರೀಕಿಗೆ ಬಸ್ಸಿನ ವ್ಯವಸ್ಥೆ ಮಾಡ್ತಾರೆ ಸರ್. ತಮ್ಮೆಲ್ಲರಿಗೂ ನಾವು ಹೋಗ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾಗಾಗಿ ತಾವೆಲ್ಲರೂ ಮುಂಬರುವ ಇಪ್ಪತ್ತನೇ ತಾರೀಕಿಗೆ ಬಸ್ಸಿನ ಮುಖಾಂತರ ನಾವು ಹೊಸಪೇಟೆಗೆ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ, ಆಗಿರ್ಬೋದು, ಅಲ್ಲಿ ಕೂತ್ಕೊಳ್ತಕ್ಕಂಥ ಕುರ್ಚಿನಾಗಿರ್ಬೋದು, ತಾವು ಗಲಾಟೆ ನೋಡಿ ವಾಪಸ್ ಬರ್ತಕ್ಕಂಥಲ್ಲ, ಎಲ್ಲರಿಗೂ ಅಲ್ಲಿ ಚೇರಿನ ವ್ಯವಸ್ಥೆ ಇರ್ತದೆ. ಯಾರು ಏನೈತಲ್ಲ ಆ ವೇದಿಕೆಯಲ್ಲಿ ಬರ್ಬೇಕು. ಮತ್ತೆ ಸುಮ್ಮನೆ ಬಸ್ ಕುಂತು ಟಾಟ ಮಾಡೋದಲ್ಲ. ಇವ್ರು ನಾವು ಕರ್ಕೊಂಡು ಹೋಗ್ತೀವಿ, ಯಾವ ಜವಾಬ್ದಾರಿ ಇರ್ತೀವಿ.
ಯಾಕಂದ್ರೆ ಇಲ್ಲಿ ಸಾಹೇಬರಿಗೆ ಹಾಕಿದ್ದಾರೆ ಶಾಸಕರು. ಅವರು ಬಹಳ ಸಾಮಾನ್ಯವಾಗಿ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾರೆ, ರಾತ್ರಿ ಫೋನ್ ಆನ್ಸರ್ ಮಾಡ್ತಾರೆ, ಅವ್ರ ಪಿ ಎ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಂಥ ಸರಳವಾದ ಶಾಸಕರು ಅಂದ್ರೆ ತಪ್ಪಾಗೋದಿಲ್ಲ. ತಾವೆಲ್ಲರೂ ನಮಗೇನು ಗೌರವದಿಂದ ಕರ್ಕೊಂಡು ಹೋಗಿರ್ತೀವಿ ನಾವು ಅಲ್ಲಿ ಕುಂದಿರಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಂಡು ತಮಗೆ ವಾಪಸ್ ಊರಿಗೆ ಕರ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಹಾಗೂ ಪತ್ರಿಕೆ ಮಾಧ್ಯಮದಲ್ಲಿಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮ್ಮ ಬ್ಲಾಕ್ ವತಿಯಿಂದ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ. ಅಲ್ಪ.